ಹಾಯ್ ಕಂದ, ಹೇಗಿದ್ಯಾ? ಚೆನ್ನಾಗಿದ್ಯಾ ಎಂದು ಭಾವಿಸ್ತೀನಿ. ಯಾಕೋ ಇವತ್ತು ತುಂಬ ಅಂದರೆ ತುಂಬಾ ನೆನಪಾಗ್ತಾ ಇದೆಯಾ. ನಿನ್ನ ನೋಡಲೇಬೇಕು ಅಂತ ಅನ್ನಿಸ್ತಾ ಇದೆ. ನಿನ್ನ ಮುದ್ದಾದ ಕಿರುನಗೆ, ನಿನ್ನ ಕೋಗಿಲೆಯ ಧ್ವನಿ, ನಿನ್ನ ಮೀನಿನಂಥ ಕಣ್ಣುಗಳು, ನೀನು ಸೀರೆ ಉಟ್ಟುಕೊಂಡು ಬರುತ್ತಿದ್ದರೆ ಆ ದೇವತೆಯನ್ನೇ ಮೀರಿಸೋ ಆ ಅಂದವಾದ ನಿನ್ನ ರೂಪ, ನಿನ್ನ ನೋಡಿದ ಆ ಕ್ಷಣ ನಾನು ಮೈಮರೆತು ನನ್ನ ಕಣ್ಣಿನಿಂದ ಬರೋ ಆ ಆನಂದದ ಬಾಷ್ಪ, ಆಗ ನನ್ನ ಹೃದಯಕ್ಕೆ ಆಗೋ ಆ ಖುಷಿ, ನೆಮ್ಮದಿ, ಈ ಎಲ್ಲವೂ ನನಗೆ ತುಂಬ ನೆನಪಾಗ್ತಾ ಇದೆ. ಅರ್ಧ ವರ್ಷನೇ ಆಗೋಯ್ತು ನಿನ್ನ ನೋಡದೆ.
ನಿನ್ನ ನೋಡದೆ ಅಳುವೆ ಬರುತ್ತಿದೆ, ನಿನ್ನ ನಗುವಿಲ್ಲದೆ ಜಗ ನಿಂತಂದಿದೆ.